ಒಂದು ಮೂರು ದಿವಸ ಹಿಂದೆ, ಎಸ್ಪೆಷಲಿ ಶನಿವಾರ ಮತ್ತು ರವಿವಾರ ನಮ್ಮ ಬೆಣ್ಣೆತೊರ ನದಿಯಲ್ಲಿ ನೀರು ಜಾಸ್ತಿ, ಕ್ಯಾಚ್ಮೆಂಟ್ ಏರಿಯಲ್ಲಿ ಜಾಸ್ತಿ ಮಳೆ ಬಂತು. ಅಲ್ಲಿ ಏಳು ಗ್ರಾಮಗಳಲ್ಲಿ ಬಹಳ ಇಶ್ಯೂ ಆಯಿತು. ಅಲ್ಲಿ ನಾವು ಏಳು ಕಡೆ ರಿಲೀಫ್ ಸೆಂಟರ್ಸ್, ಕಾಳಜಿ ಕೇಂದ್ರ ಸಹ ನಾವು ತೆರಳಿದ್ದೀವಿ. ಅಲ್ಲಿ ಆರುನೂರಕ್ಕಿಂತ ಜಾಸ್ತಿ ಜನರು ಅಲ್ಲಿ ಇದ್ದರು. ಈಗ ಎಲ್ಲರೂ ಅವ್ರವ್ರ ಮನೆಗೆ ವಾಪಸ್ ಹೋಗಿದ್ದಾರೆ. ಅದೇ ರೀತಿ ಈಗ ಮೊನ್ನೆ ನಮಗೆ ವಾರ್ನಿಂಗ್ ಬಂದಿದೆ, ಮಹಾರಾಷ್ಟ್ರ ಕಡೆ ಇರೋದು ಎಲ್ಲ ಇಂಜಿನಿಯರ್ಸ್ ಕಡೆಯಿಂದ ಮತ್ತು ಆ ಕಡೆ ಇರೋದು ಜಿಲ್ಲಾಡಳಿತ ವತಿಯಿಂದ ಉಜ್ನಿ, ಸೀನಾ, ವೀರ್ ಡ್ಯಾಮ್ ಮತ್ತು ಬೋರಿ ನದಿಯಿಂದ ನಾಲ್ಕು ಕಡೆ ಸಹ ಅಲ್ಲಿ ಫ್ಲಡ್ಡಿಂಗ್ ಆಗಿದೆ. ಹಾಗಾಗಿ ಅವರು ನೀರು ಬಿಡಿಸ್ತಾರೆ, ಕರ್ನಾಟಕ ಕಡೆ ಬರುತ್ತೆ, ಬಿಜಾಪುರ ಜಿಲ್ಲೆ ಮತ್ತು ಕಲಬುರಗಿ ಜಿಲ್ಲೆ ಇಫೆಕ್ಟ್ ಆಗುತ್ತೆ ಅಂತ ನಮ್ಮ ಎರಡು ಜಿಲ್ಲೆ ಜಿಲ್ಲಾಧಿಕಾರಿಗಳಿಗೆ ಅವರು ಮಾಹಿತಿ ಶೇರ್ ಮಾಡಿದ್ದಾರೆ. ಶೇರ್ ಮಾಡಿರೋದು ಮಾಹಿತಿ ಪ್ರಕಾರ ಈಗಾಗಲೇ ನಾವು ಏನು ಇನ್ಫಾರ್ಮೇಷನ್ ಇಂಜಿನಿಯರ್ಸ್ ಅವರು ಸಂಗ್ರಹಣೆ ಮಾಡಿದ್ದಾರೆ, ಉಜ್ನಿ ನದಿಯಿಂದ ಮೂವತ್ತೈದು ಸಾವಿರ ಕ್ಯೂಸೆಕ್ಸ್, ಸೀನಾ ಜಲಾಶಯ ಕಡೆಯಿಂದ ಒಂದೂವರೆ ಲಕ್ಷ ಕ್ಯೂಸೆಕ್ಸ್, ವೀರ ಜಲಾಶಯದಿಂದ ಮೂವತ್ತು ಸಾವಿರ ಕ್ಯೂಸೆಕ್ಸ್, ಬೋರಿ ಎಲ್ಲ ಸೇರ್ತೀವಿ ಅಂದರೆ ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ ಕ್ಯೂಸೆಕ್ಸ್ ನೀರು ಹರಿತಾ ಬರ್ತಾ ಇದೆ. ಇದು ನಾಳೆ ಮಧ್ಯಾಹ್ನದಿಂದ ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ಸೇರುತ್ತೆ ಬಂದು ಕಲಬುರಗಿಯಲ್ಲಿ ಭೀಮಾ ನದಿಗೆ. ಸೊ ಭೀಮಾ ನದಿ ಪಥದಲ್ಲಿ ಇರೋದು ನಾವು ಈಗಾಗಲೇ ನೈಂಟಿ ಫೋರ್ ವಿಲೇಜಸ್ ಏನು ಫ್ಲಡ್ ಎಫೆಕ್ಟೆಡ್ ಆಗುತ್ತೆ ಈಗಾಗಲೇ ನಾವು ಮ್ಯಾಪಿಂಗ್ ಮಾಡಿದ್ದೀವಿ. ಈಗಾಗಲೇ ಅದೆಲ್ಲ ಕಡೆ ನೂರು ಕಡೆ ಕಾಳಜಿ ಕೇಂದ್ರ ನಾವು ಅವಶ್ಯಕತೆ ಇದ್ದಲ್ಲಿ ಮಾಡೋಕ್ಕೆ ತಯಾರಿದ್ದೀವಿ. ಎಲ್ಲ ಪ್ರತಿಯೊಂದು ಗ್ರಾಮಕ್ಕೆ ಒಬ್ಬ ತಾಲೂಕು ಮಟ್ಟದ ಅಧಿಕಾರಿ ನಾವು ನೋಡಲ್ ಅಧಿಕಾರಿ ಅಂತ ನೇಮಕಾತಿ ಮಾಡಿ ಅವ್ರನ್ನೂ ಹೋಗಿ ಫೀಲ್ಡಲ್ಲಿ ಕನ್ಸರ್ನ್ಡ್ ಗ್ರಾಮ ಪಂಚಾಯತಿ ಮೆಂಬರ್ಸ್ ಇರಬಹುದು, ಗ್ರಾಮ ಪಂಚಾಯತಿ ಸಿಬ್ಬಂದಿ ಇರಬಹುದು, ಲೋಕಲ್ ಅಡ್ಮಿನಿಸ್ಟ್ರೇಷನಲ್ಲಿ ಇರೋದು ಎಲ್ಲ ಇಲಾಖೆಯ ಸಿಬ್ಬಂದಿ ಇರಬಹುದು, ಅವ್ರ ಜೊತೆ ಸಂವಾದ ಮಾಡಿ ಆ ಲೋಕಲ್ ಎಕ್ಸ್ಪರ್ಟ್ ಸ್ವಿಮ್ಮರ್ಸ್ ಎಲ್ಲರಿಗೆ ಐಡೆಂಟಿಫೈ ಮಾಡಿ ಅಲ್ಲಿ ಒಂದು ಸಭೆ ಮಾಡಿ ಈಗಾಗಲೇ ಜನರಲ್ಲಿ ಅರಿವು ಮೂಡಿಸ್ತಾ ಇದ್ದಾರೆ. ಅದಲ್ಲದೆ ಜಾನುವಾರುಗಳು ನಾವು ರೆಸ್ಕ್ಯೂ ಮಾಡೋದು ಅವಶ್ಯಕತೆ ಇದ್ದಲ್ಲಿ ಒಂದು ನಲ್ವತ್ತು ಕಡೆ ಎಲ್ಲೆಲ್ಲಿ ನಾವು ತಾತ್ಕಾಲಿಕ ಗೋಶಾಲೆ ಸ್ಥಾಪನೆ ಮಾಡಬಹುದು, ಆ ಜಾಗ ಸಹ ನಾವು ಗುರುತಿಸಿ ಇಟ್ಕೊಂಡಿದ್ದೀವಿ. ಅಲ್ಲಿ ಲೋಕಲ್ ಆಫೀಸರ್ಸ್ ಎಲ್ಲರಿಗೆ ಗೊತ್ತಿದೆ. ಎಸ್ಪೆಷಲಿ ಅಫ್ಜಲ್ಪುರ್, ಜೇವರ್ಗಿ, ಕಲಬುರ್ಗಿ ಮತ್ತು ಚಿತ್ತಾಪುರ ತಾಲೂಕುಗಳು ಎಫೆಕ್ಟ್ ಆಗಬಹುದು. ಹಾಗಾಗಿ ಆ ವಿಲೇಜಸಲ್ಲಿ ಒಬ್ಬ ಒಬ್ಬ ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ ಸಹ ನಾವು ನೇಮಕಾತಿ ಮಾಡಿದ್ದೀವಿ, ಅಲ್ಲಿ ಹೋಗಿ ಅವರು ಮಾನಿಟರ್ ಮಾಡಲಿ ಅಂತ. ಈಗ ಭೀಮಾ ನದಿ ನಾನ್ನೂರು ಮೀಟರ್ ಕ್ಕಿಂತ ಜಾಸ್ತಿನೇ ಈಗ ಫ್ಲೋ ಆಗ್ತಾ ಇದೆ. ಹಾಗಾಗಿ ಎಲ್ಲ ಕಡೆ ನಾವು ವಾರ್ನಿಂಗ್ ಮೆಕ್ಯಾನಿಸಮ್ಸ್ ಏನೇನಿದೆ ಆ್ಯಕ್ಟಿವೇಟ್ ಮಾಡಿಸ್ಕೊಂಡಿದ್ದೀವಿ. ಜೊತೆಗೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮನೆಯಲ್ಲಿ ನೀರೆಲ್ಲ ನುಗ್ಗಿದೆ ಅಂದರೆ ನಾವು ಶಿಫ್ಟಿಂಗ್ ಮಾಡ್ತೀವಿ. ಅವ್ರ ಮನಪೊಲಿಕೆ ಮಾಡಿ ಜನರಿಗೆ ಸ್ವಲ್ಪ ಕ ಕೆಳಗಡೆ ಇರೋದಕ್ಕಿಂತ ಸ್ವಲ್ಪ ಹೈ ಲೆವೆಲಲ್ಲಿ ಇರೋದು ಮನೆಗಳು, ರಿಲೇಟಿವ್ಸ್ ಮನೆ ಇರ್ಬೋದು, ಫ್ರೆಂಡ್ಸ್ಗಳದ್ದು ಮನೆಗಳು ಇರಬಹುದು, ಅಲ್ಲಿ ಶಿಫ್ಟ್ ಮಾಡಿ ಅಂತ ಅವ್ರ ಮನಪೊಲಿಕೆ ಮಾಡ್ತಾ ಇದ್ದೀವಿ. ಅದಲ್ಲದೆ ಯಾರಾದರೂ ಅದನ್ನು ಇಷ್ಟಪಡೋದಿಲ್ಲ ಅಂದರೆ ನಮ್ಮ ಕಾಳಜಿ ಕೇಂದ್ರ ಸಹ ರೆಡಿ ಇದೆ. ಬಹಳಷ್ಟು ಜನರು ಫೋನ್ ಕಾಲ್ಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಈಗಾಗಲೇ ನಾವು ನಮ್ಮ ಹೆಲ್ಪ್ಲೈನ್ ನಂಬರ್ಸ್ ಈಗಾಗಲೇ ಆ್ಯಕ್ಟಿವೇಟ್ ಮಾಡಿದ್ದೀನಿ. ಜನರಿಗೆ ಮಾಹಿತಿ ಸಿಗೋ ರೀತಿ ನಾವು ಒಂದು ಇದು ಮಾಡಿಸ್ತಾ ಇದ್ದೀವಿ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಆಗಸ್ಟ್ ತಿಂಗಳಲ್ಲಿ ಒಂದು ಲಕ್ಷ ಐದು ಸಾವಿರ ಹೆಕ್ಟೇರ್ ಕ್ರಾಪ್ ಲಾಸ್ ಈಗಾಗಲೇ ನಾವು ಡಿಕ್ಲೇರ್ ಮಾಡಿದ್ದೀವಿ. ಅದು ಜಾಯಿಂಟ್ ಸರ್ವೆ ಸಹ ಮುಕ್ತಾಯ ಆಗಿದೆ. ಏಳು ತಾಲೂಕುಗಳದ್ದು ಪರಿಹಾರ ಪೋರ್ಟಲಲ್ಲಿ ಎಂಟ್ರಿ ಮಾಡೋಕ್ಕೆ ಅವಕಾಶ ಕೊಡಿ ಅಂತ ನಾವು ಬರೆದಿದ್ದೀವಿ. ಇನ್ನೂ ನಾಲ್ಕು ತಾಲೂಕ್ದು ಸಹ ಈಗ ಕಳಿಸಿದ್ದೀವಿ. ಹಾಗಾಗಿ ಆಗಸ್ಟ್ ತಿಂಗಳವರೆಗೆ ಆಗಿರೋದು ಲಾಸಸ್ ಜೊತೆಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಎಸ್ಪೆಷಲಿ ಹಿಂದಿನ ಹತ್ತು ದಿನದಲ್ಲಿ ಬಹಳಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬರಿ ಬಂದಿರೋದು ಪ್ರಯುಕ್ತ ಮತ್ತು ನದಿಗಳಲ್ಲಿ ಪ್ರವಾಹದ ಒಂದು ಸಂದರ್ಭ ಇರೋದು ಪ್ರಯುಕ್ತ ಒಂದು ನದಿ ಪಥದಲ್ಲಿ ಇರೋದು ಗ್ರಾಮಗಳಲ್ಲಿ ಮತ್ತೊಮ್ಮೆ ಲಾಸಸ್ ಆಗಿದೆ. ಅದು ಸಹ ಪ್ರಾಥಮಿಕ ವರದಿ ಮಾಡೋಕ್ಕೆ ನಾವು ಅಧಿಕಾರಿಯವರಿಗೆ ಈಗಾಗಲೇ we have given them instructions. ಅವ್ರು ಈಗಾಗಲೇ ಫೀಲ್ಡ್ಗೇನು ಹೋಗ್ತಾ ಇದ್ದಾರೆ. ಅಲ್ಲಿ ಎಲ್ಲೆಲ್ಲಿ ಲಾಸಸ್ ಆಗಿದೆ ಅದನ್ನು ಅವರು ನೋಟ್ ಡೌನ್ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಜೀವ ಹಾನಿ ಸಹ ಆಗಿದೆ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಜೇವರ್ಗಿಯಲ್ಲಿ ಒಂದು ಕಡೆ ಗೋ ಮನೆ ಗೋಡೆ ಕುಸಿದು ಒಂದು ಹದಿನೇಳು ವರ್ಷ ಹುಡುಗಿದು ಜೀವಹಾನಿ ಆಗಿದೆ. ಅವ್ರದ್ದು ಪರಿಹಾರ ಈಗಾಗಲೇ ಕೊಡಲಾಗಿದೆ. ಅದಲ್ಲದೆ ಒಂದು ಸೇಡಂ ಕಡೆ ಒಂದು ಡ್ರೌನಿಂಗ್ ಡೆತ್ ಆಗಿದೆ ಅಂತ ಈಗಾಗಲೇ ರಿಪೋರ್ಟ್ ಆಗಿದೆ. ಅವ್ರಿಗೇನು ಸಾಂತ್ವನ ಕೊಡೋದಕ್ಕೆ ನಮ್ಮ ತಹಸೀಲ್ದಾರ್ ಮತ್ತು ಎ ಸಿ ಹೋಗಿ ಫ್ಯಾಮ್ಲಿಗೆ ಈಗಾಗಲೇ ಭೇಟಿಯಾಗಿದ್ದಾರೆ. ಮತ್ತು ಅವ್ರಿಗೆ ಯಾವ ರೀತಿ ಅನುಕೂಲ ಮಾಡಬೇಕು, ಸರ್ಕಾರ ವತಿಯಿಂದ ಏನೇನು ಮಾಡಬಹುದು, ಆಡಳಿತ ವತಿಯಿಂದ ಏನೇನು ಮಾಡಬಹುದು, ಅದು ಮಾಡೋಕ್ಕೆ ನಾವು ಸಿದ್ಧಿದ್ದೀವಿ. ಜೀವಹಾನಿ ಇಲ್ಲದೆ ಜಾನುವಾರುಗಳದ್ದು ಹಾನಿ ಹಿಂದಿನ ಎರಡು ತಿಂಗಳಲ್ಲಿ ನೂರ ಮೂರು ಜಾನುವಾರುಗಳದ್ದು ಜೀವಹಾನಿ ಆಗಿದೆ. ಅವ್ರಿಗೆ ಹದಿನೆಂಟು ಲಕ್ಷವರೆಗೆ ಪರಿಹಾರ ಧನ ಈಗಾಗಲೇ ಪಾವತಿ ಆಗಿದೆ. ಅದು ಅಲ್ಲದೆ ಮನೆ ಹಾನಿ ಏಳ್ನೂರ ಐವತ್ತ್ಮೂರು ಕಡೆ ಭಾಗಶಃ ಮನೆ ಹಾನಿ ಆಗಿರೋದು ನಾವು ಗಮನಿಸಿದ್ದೀವಿ. ಅದು ರಿಪೋರ್ಟ್ ಸಹ ಮಾಡಿ ಇಂಜಿನಿಯರ್ಸ್ ಮತ್ತು ಗ್ರಾಮ ಪಂಚಾಯತಿ ಪಿ ಡಿ ಒಸ್ ಹಾಗೂ ವಿ ಎ ಒಗಳು ಜಾಯಿಂಟ್ ರಿಪೋರ್ಟ್ ಹಾಕ್ತಾರೆ. ಅದು ಪ್ರಕಾರ ಎಷ್ಟು ಪ್ರತಿಶತ ಅವ್ರದ್ದು ಹಾನಿಯಾಗಿದೆ ಅದು ಪ್ರಕಾರ ನಾವು ಅವ್ರಿಗೆ ಪರಿಹಾರವನ್ನು ಸಹ ಕೊಡ್ತೀವಿ. ಅದು ಸಹ ಪ್ರಾಸೆಸ್ ನಡೀತಾನೇ ಇದೆ. ಬಹಳಷ್ಟು ಮನೆಗಳಿಗೆ ನೀರು ನುಗ್ಗಿ ಬಟ್ಟೆ ಮತ್ತು ದಿನಗೂಲಿ ದಿನನಿತ್ಯ ಬಳಕೆ ಆಗ್ತಾ ಇರೋದು ಕೆಲ ಗೃಹ ಉಪಯೋಗಕ್ಕೆ ಏನೇನು ವಸ್ತುಗಳು ಇರುತ್ತೆ ಅದೆಲ್ಲ ಹಾನಿ ಇದ್ದಾಗ ಅವ್ರಿಗೆ ಸಹ ನಾವು S D R F guidelines ಪ್ರಕಾರ ಪ್ರಕಾರ ಸಾವಿರ ಆರುನೂರು ಮನೆಗಳಿಗೆ ಹಣವನ್ನು ವಿತರಣೆ ಈಗಾಗಲೇ ಆಗಿದೆ. ಎಲ್ಲ ಕಡೆಯಿಂದ ಮುಂಜಾಗ್ರತಾ ಕ್ರಮ ತಗೊಳ್ತಾ ಇದ್ದೀವಿ. ಪ್ರಿವೆಂಟಿವ್ ಆಗಿ ನಾವು ಯಾವುದೇ ರೀತಿ ಹಾನಿ ಆಗಬಾರ್ದು ರೀತಿಯೂ ಬಹಳಷ್ಟು ನಾವು ಸ್ಟೆಪ್ಸ್ ತಗೊಳ್ತಾ ಇದ್ದೀವಿ. ಜನರದ್ದು ಸಹಕಾರ ಅದರಲ್ಲಿ ಇದೆ. ಮತ್ತು ಯಾವುದು ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರವಾಹದ ಸಂದರ್ಭದಲ್ಲಿ ಎಲ್ಲ ಪ್ರಿವೆಂಟ್ ಮಾಡೋಕ್ಕೆ ಆಗೋದಿಲ್ಲ. ಒಂದೆರಡು ಕಡೆ ಹಾನಿ ಆದಾಗ ಆ ಸಂದರ್ಭ ಬಂದಾಗ ಸಹ ನಾವು ಅವ್ರಿಗೆ ವಿತರಣೆ ಆಗೋ ರೀತಿ ಪರಿಹಾರ ಏನಿದೆ ಅವರು ಹಕ್ಕಿದ ಹಕ್ಕಿನ ದಲ್ಲಿ ಎಷ್ಟು ಪರಿಹಾರ ಇರುತ್ತೆ ಅದು ಒಂದು ಅದು ನಾವು ಪಾವತಿ ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಮುಂಜಾಗ್ರತೆ ಕ್ರಮ ಆಗಿದೆ. ನಾವು ಬಹಳಷ್ಟು ಕಡೆ ಹೋಗಿ ವಿಸಿಟ್ ಮಾಡಿದ್ದೀವಿ. ನಾವು ನಮ್ಮ ಸಿ ಇ ಒ ಬಹಳಷ್ಟು ಕಡೆ ವಿಸಿಟ್ ಮಾಡಿದ್ದಾರೆ. ಸಿಟಿ ಲಿಮಿಟ್ಸಲ್ಲಿ ಇರೋದು ಸಿಟಿ ಕಾರ್ಪೊರೇಷನ್ ಕಮಿಷನರ್ ವಿಸಿಟ್ ಮಾಡಿದ್ದಾರೆ. ಎಲ್ಲ A Cs, tahsildars, E Os ಎಲ್ಲ ಫೀಲ್ಡಲ್ಲಿ ಇದ್ದಾರೆ. ಜನರ ಕಡೆಯಿಂದ ನಮಗೆ ಏನು ವಿನಂತಿ, ಅನ್ನೆಸೆಸರಿ ನದಿ ಪ್ರವಾಹದ ಸ್ಥಿತಿ ಇದ್ದಾಗ ಸೆಲ್ಫಿ ತೊಗೊಳ್ಳೋದು, ಫೋಟೋ ತೊಗೊಳ್ಳೋದು ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತಾರೆ ಮತ್ತು ಅವರು ಮುಂಜಾಗ್ರತೆಯಿಂದ ಇರ್ತಾರೆ ಅಂದರೆ definitely all of us together in a collective way can can win over this situation.
ಇನ್ನು ಎಷ್ಟು ಗ್ರಾಮಗಳನ್ನು ಈಗ ಸ ಅಲ್ಲಿಂದ ಶಿಫ್ಟ್ ಮಾಡೋಕ್ಕೆ ಎಲ್ಲ ಪ್ಲ್ಯಾನ್ ಮಾಡಿ?
ಈಗಾಗಲೇ ಮನ್ನೂರ್ದು ಶಿಫ್ಟಿಂಗ್ ಸ್ಟಾರ್ಟ್ ಆಗಿದೆ. ನಾಳೆ ಮಧ್ಯಾಹ್ನವರೆಗೆ ನೀರು ಬರುತ್ತೆ. ಅದು ಪ್ರಕಾರ ನಾವು ನೋಡಿ ಎಲ್ಲೆಲ್ಲಿ ಈಗಾಗಲೇ ಎಲ್ಲ ಕಾಳಜಿ ಕೇಂದ್ರಗಳು ತಯಾರಿ ಆಗಿದೆ. ಕ್ಲೀನಿಂಗ್ ಆಗಲಿ, ಅಲ್ಲಿ ಏನೇನು ವ್ಯವಸ್ಥೆ ಇರಬೇಕು ಅದೆಲ್ಲ ಮಾಡಲಾಗಿದೆ ಈಗಾಗಲೇ.
ಎಷ್ಟು ಕಾಳಜಿ ಕೇಂದ್ರ?
ಸೊ ಎಲ್ಲೆಲ್ಲಿ ಅವಶ್ಯಕತೆ ಇರುತ್ತೆ ಆಲ್ರೆಡಿ ಹೇಳಿದ್ದೀನಿ ಅಲ್ಲ, ಆಲ್ಮೋಸ್ಟ್
ಇಲ್ಲ, ಈ ಈ ಇವಾಗ ಎಷ್ಟು ಇಲ್ಲಿ ಭೀಮಾ ನದಿ.
almost ninety villages identify ಮಾಡಿ ನಾವು ಇಟ್ಕೊಂಡಿದ್ದೀವಿ. ಭೀಮಾ ನದಿಯಲ್ಲಿದೆ ಈ ನಾಲ್ಕು ತಾಲೂಕುಗಳಲ್ಲಿ ಈಗಾಗಲೇ ಐಡೆಂಟಿಫೈ ಮಾಡಿದ್ದೀವಿ. ಯಾವುದು ಹೈ ಲೈಯಿಂಗ್ ಏರಿಯಾಸ್ ಇದೆ, ಶಾಲೆ ವ್ಯಾಪ್ತಿ ಇರಬಹುದು, ಯಾವುದಾದ್ರೂ ಭವನ ಇರಬಹುದು, ಯಾವುದಾದ್ರೂ ಚೌಲ್ಟ್ರಿ ಇರಬಹುದು, ಈಗಾಗಲೇ ಐಡೆಂಟಿಫೈ ಮಾಡಿ ಆ ಪಟ್ಟಿ ಎಲ್ಲ ನಮ್ಮ ಲೋಕಲ್ ಆಫೀಸರ್ಸ್ ಕಡೆ ಇದೆ. ನಲ್ವತ್ತು ಕಡೆ ನಾವು ಜಾನುವಾರುಗೋಸ್ಕರ ಎಲ್ಲೆಲ್ಲಿ ಮಾಡಬಹುದು ಅದನ್ನು ನಾವು ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ. ಅವಶ್ಯಕತೆ ಇದ್ದಲ್ಲಿ ನಾವು ಬಳಕೆ ಮಾಡೋಕ್ಕೆ ಸಿದ್ಧಿದ್ದೀವಿ. ಸಾಕಷ್ಟು ಅನುದಾನವನ್ನು ನಮ್ಮ ಕಡೆ ಈಗಾಗಲೇ ಇದೆ. S D R F, N D R F guidelines ಪ್ರಕಾರ ನಮಗೆ ಏನೇನು ಬಿಡುಗಡೆ ಆಗಿದೆ ಸ್ಟೇಟಿಂದ ಅದಿದೆ. ತಹಸೀಲ್ದಾರ್ಗಳಿಗೇನು ನಾವು ಈಗಾಗಲೇ ಬಿಡುಗಡೆ ಮಾಡಿಸಿದ್ದೀವಿ. ಸೊ that delay ಆಗೋದು ಬೇಡ. ಮಾನ್ಯ ಸಚಿವರು ಆಗಲಿ, ಎಲ್ಲ ಮಾನ್ಯ ಸಂಸದರು ಆಗಲಿ, ಎಲ್ಲ ನಮ್ಮ ಶಾಸಕರು ಆಗಲಿ, ಅವ್ರನ್ನೂ ಸಹ ಸಹಕಾರ ಕೊಡ್ತಾ ಇದ್ದಾರೆ. ಅವ್ರನ್ನೂ ಹೋಗಿ ಫೀಲ್ಡ್ಗೆ ಎಲ್ಲ ವಿಸಿಟ್ ಮಾಡಿಸ್ತಾ ಇದ್ದಾರೆ. ಎಲ್ಲೆಲ್ಲಿ ಸಮಸ್ಯೆ ಇದ್ದಾಗ ಅವ್ರನ್ನೂ ಅಧಿಕಾರಿ ವರ್ಗವ್ರ ಜೊತೆ ಸಂಪರ್ಕದಲ್ಲಿ ಇದ್ದಾರೆ. ನಾವು ಎಲ್ಲರೂ ಏಕ ಸಮಾನಾಗಿ ಒಗ್ಗೂಡಿಸಿ ನಾವು ಈ ಒಂದು ಸಿಟುವೇಶನ್ ಮೀರಿ ನಾವು ಜನರಿಗೆ ಅನುಕೂಲ ಆಗೋ ರೀತಿ ಆಗಲಿ ಅಂತ ನಾವು ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.